ಓಂ. ನಿನ್ನೆಯ ದಿನ ಡಿಸೆಂಬರ್ ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯುತ್ತಿರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳು, ಅಲ್ಲಿಗೆ ನಾನು ಸನ್ಮಾನದ ಅತಿಥಿ ಆದ ಕಾರಣ ನಿನ್ನೆ ಮಾಡಲಾಗಲಿಲ್ಲ. ನಿನ್ನೆ ಇದನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ. ಸ್ಮಾಲ್ ಆ್ಯಂಡ್ ಯೆಟ್ ಬಿಗ್, ಇದು ಟುಡೇ is hours ಈ ಪುಸ್ತಕದಲ್ಲಿರುವಂತಹ ಒಂದು ಬರಹ. A family was on a sightseeing tour in Darjeeling a few years ago. As the little group stood looking at the towering peak of Mount Everest, a small boy of nine turned to his father with a half frightened expression on his face. "Dad," he said, "I get funny feeling looking at this. It makes me think how big the world is and how small I am." "Son," the father answered him, "you are only a boy, but you are a greater than the whole universe. You know how you exist. World does not. You are great a soul. Man is God's masterpiece. Even a child can choose for itself what it will do. A river or a mountain cannot. God gave man free will to accept or reject him, but not without having to answer for his actions. God made man free so that he might have glory and the merit of freely choosing the right. You can bring to the vital fields which touch the lives of millions of concept that man made by and for God and will never be at peace until he finds him." Under ಬರಹ ಶ್ವೇತಾಶ್ವತರ ಉಪನಿಷತ್ತಿಂದು. As the illumining sun shines upon all regions above, below, and across, so that once God, glorious, adorable, rules over whatever creatures are born from womb. ಸಣ್ಣದು ಆದರೂ ದೊಡ್ಡದು. ಒಂದು ಕುಟುಂಬ ಡಾರ್ಜಿಲಿಂಗ್ ಪ್ರವಾಸಕ್ಕೆ ಹೋಗಿರ್ತಾರೆ. ಅಲ್ಲಿ ಮೌಂಟ್ ಎವರೆಸ್ಟ್ ನೋಡ್ತಾ ನಿಂತಾರೆ. ಅವರು ಒಂಬತ್ತು ವರ್ಷದ ಮಗ ಕೇಳ್ತಾನೆ, ಏನಪ್ಪ ಇದೆಲ್ಲ ನೋಡಿ ಆಶ್ಚರ್ಯದ್ದು, ಜಗತ್ತೆಷ್ಟು ದೊಡ್ಡದದ, ನಾವು ಎಷ್ಟು ಸಣ್ಣವರು. ಅಲ್ಲ ಮಗ, ಹಾಗಲ್ಲ, ನೀನು ಸಣ್ಣ ಬಾಲಕ, ನೀನು ಸಮಸ್ತ ಜಗತ್ತಿಗಿಂತ ತುಂಬ ದೊಡ್ಡವನು.
ನೀನು ಬದುಕುವುದನ್ನು ಅರಿಯುತ್ತಿರುವಿ, ಆದರೆ ಈ ಜಗತ್ತು ಅರಿತಿಲ್ಲ. ನಿನ್ನ ಹತ್ತಿರವಿದೆ ಚೈತನ್ಯ ಅಂತ ಹೇಳ್ತಾನೆ. ಮನುಷ್ಯ ದೇವರ ಮೇರುಕೃತಿ. ಒಂದು ಮಗುವೂ ಸಹ ತಾನು ಏನು ಮಾಡಬೇಕು ಎಂಬುದನ್ನು ನಿರ್ಧರಿಸುತ್ತದೆ. ಇದನ್ನು ಒಂದು ಪರ್ವತವಾಗಲಿ ಒಂದು ನದಿಯಾಗಲಿ ಮಾಡಲಾಗದು. ದೇವರು ಮನುಷ್ಯನಿಗೆ ಸ್ವತಂತ್ರ ಇಚ್ಛಾಶಕ್ತಿಯನ್ನು ಇತ್ತಿದ್ದ ಕೊಟ್ಟಿದ್ದಾನೆ. ನೀವು ದೇವರನ್ನು ಸ್ವೀಕರಿಸಬಹುದು, ನಿರಾಕರಿಸಬಹುದು, ಆದರೆ ಮನುಷ್ಯ ತಾನು ಮಾಡುವ ಕೆಲಸ ಕಾರ್ಯಗಳಿಗಾಗಿ ಉತ್ತರಿಸಬೇಕಾಗುತ್ತದೆ. ದೇವರು ಮನುಷ್ಯನನ್ನು ಸ್ವತಂತ್ರವಾಗಿರಿಸಿದ್ದಾನೆ. ಏತಕ್ಕಾಗಿ? ಮನುಷ್ಯನು ಭವ್ಯತೆಗಳನ್ನು ಪಡೆಯಲು ಹಾಗೂ ಯಾವುದು ಯೋಗ್ಯವೋ ಅದನ್ನು ಸ್ವತಂತ್ರವಾಗಿ ಆರಿಸಿಕೊಳ್ಳಲು ಅರ್ಹತೆಯೂ ಸಹ ಮನುಷ್ಯನದು. ನೀವು ಜೀವನದ ಮಹತ್ವದ ಕ್ಷೇತ್ರಗಳಲ್ಲಿಯೂ ಲಕ್ಷಾನುಲಕ್ಷ ಜನರು ತಲುಪುವ ಹಾಗೆ, ಜನರು ತಲುಪುವಂತೆ ದೇವರಿಗಾಗಿ, ದೇವರ ಸಲುವಾಗಿ ನೀವು ಕೆಲಸ ಕಾರ್ಯಗಳನ್ನು ತಂದಿರಿಸಿ ಮಾಡುವುದು. ಮನುಷ್ಯ ತಾನು ದೇವರನ್ನು ಕಾಣುವವರೆಗೆ ವಿಶ್ರಮಿಸಕೂಡದು. ಕೆಳಗಿನ ಅಂಡ್ರ ಬರಹದ ಕನ್ನಡ ಅನುವಾದ. ಆ ಸೂರ್ಯನು ಬೆಳಗುತ್ತಿರುವ ಅವನು ಎಲ್ಲ ಪ್ರದೇಶಗಳಲ್ಲಿ ಮೇಲೆ ಕೆಳಗೆ ಅತ್ತ ಇತ್ತ ಪ್ರಕಾಶಿಸಿರುವಂತೆ ಓರ್ವ ದೇವನು ಭವ್ಯನಾಗಿ ಪೂಜ್ಯನಾಗಿ ಗರ್ಭದಿಂ ಹುಟ್ಟಿ ಬಂದ ಪ್ರತಿ ಜೀವಿಗಳನ್ನು ಆಳುತ್ತಿದ್ದಾನೆ. ನಮಸ್ಕಾರ.